ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ಗದ್ಯಬರೆಹದ ಮಿಂಚುಗೊಂಚಲು ಯೂಟ್ಯೂಬ್ ಪ್ರಸಾರಮಾಲೆ ಲೇಖನ ವಾಚನ ಅಭಿಯಾನ ಸಣ್ಣ ಕಥೆ ಸಾಕ್ಷಿ. ಲೇಖಕರು ಶ್ರೀ ಎನ್ ಶಂಕರರಾವ್. ಧ್ವನಿಪ್ರಸ್ತುತಿ ಶ್ರೀ ಹು.ವಾ.ಶ್ರೀಪ್ರಕಾಶ್. ವಿಡಿಯೋ ಸಂಸ್ಕರಣ ಗುರುಪ್ರಸಾದ್ ಹಾಲ್ಕುರಿಕೆ.
ನಮಸ್ಕಾರ. ಶ್ರೀ ಎನ್ ಶಂಕರ್ರಾವ್ ಅವರು ಬರೆದಿರುವ ಕತೆ ಸಾಕ್ಷಿ ಸ್ವಲೀನತೆ. ಓದುತ್ತಿರುವವರು ಹೂವಾ ಶ್ರೀಪ್ರಕಾಶ್. ನಾನು ನೋಡಿದೆ, ನಾನು ನೋಡಿದೆ ಎಂದು ಹೇಳುತ್ತಾ ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಮನೆಯ ಹೊರಗೆ ಓಡಾಡುತ್ತಿದ್ದ ಮಗ ಸುರೇಶ್ನನ್ನು ಅಮ್ಮ ಲಕ್ಷ್ಮಿಯವರು ಬಲವಂತವಾಗಿ ಮನೆಯ ಒಳಗೆ ಕರೆದುಕೊಂಡು ಹೋದರು. ಅವನಿಗೆ ಉಪಚರಿಸಿ ಸಮಾಧಾನಪಡಿಸಲು ಯತ್ನಿಸಿದರು. ಕುತೂಹಲದಿಂದ ನೋಡುತ್ತಿದ್ದ ಪಕ್ಕದ ಮನೆ ರಾಧಮ್ಮ ಆಚೆ ಮನೆ ಶಾಂತಮ್ಮನನ್ನು ಉದ್ದೇಶಿಸಿ, ಏನಂತೆ ಹುಚ್ಚುಮುಂಡೆದು, ಏನನ್ನೋ ನೋಡಿದೆ ಅಂತ ಒದರುತ್ತಿತ್ತು. ದಿನವೂ ಇವನದು ಗಲಾಟೆ, ಒಮ್ಮೊಮ್ಮೆ ಚೆನ್ನಾಗಿಯೇ ಇರುತ್ತಾನೆ, ಕೆಲವು ಸಮಯ ತಿಕ್ಕಲ್ ಥರ ಆಡ್ತಾನೆ, ಕ್ಷಣಚಿತ್ತ ಕ್ಷಣಪಿತ್ತ ಅಂದರು. ಅದಕ್ಕೆ ಶಾಂತಮ್ಮ, ಏನು ಕರ್ಮನೋ ಏನೋ, ಅದೇನೋ ಹೇಳ್ತಾರಲ್ಲ, ಹುಚ್ಚೆಲ್ಲ ಬೆಪ್ಪಲ್ಲ ಶಿವಲೀಲೆ ಅಂತ. ಪಾಪ ಅವರಮ್ಮನಿಗೆ ಇವನನ್ನು ನೋಡಿಕೊಳ್ಳೋದೇ ಕಷ್ಟದ ಕೆಲಸ, ಗಂಡ ಬೇರೆ ಎಲ್ಲಿದ್ದಾನೋ, ಕರ್ಮ ಕರ್ಮ ಎಂದು ಹೇಳಿದರು. ಇದನ್ನು ಕೇಳಿಸಿಕೊಂಡು ನೆರೆಮನೆ ಭಾಗೀರಥಿಯವರು, ನಮಗೆ ಯಾಕೆ ಬೇರೆಯವರ ಮನೆ ವಿಷಯ, ಇವತ್ತು ಅವ್ರ ಮನೆಯಲ್ಲಿ ಆದದ್ದು ನಾಳೆ ನಮಗೂ ಆಗಬಹುದು, ಹಾಗೆಲ್ಲ ಮಾತನಾಡಬೇಡಿ ರಾಧಮ್ಮ ಎಂದರು. ನಾನು ಅವನನ್ನು ಚೆನ್ನಾಗಿ ಬಲ್ಲೆ, ಪಾಪ ಅವನಿಗೆ ಮಾತನಾಡಲು ತೊಂದರೆ ಇದೆ, ಸುಮ್ಮನೆ ಅಳುವುದು ನಗುವುದು ಹೀಗೆ, ಕೋಪ ಹಠ ವಿನಾಕಾರಣ ಕಿರ್ಚುವುದು ಎಲ್ಲ ಮಾಡ್ತಾನೆ ಎಂದು ಭಾಗೀರಥಿ ಹೇಳಿದರು. ಶಾಂತಮ್ಮ ಮಾತನಾಡಿ, ಅಲ್ಲ ರೀ ಭಾಗೀರಥಿಯವರೇ, ಅವನಿಗೆ ಈ ಕಾಯಿಲೆ ಸರಿ ಹೋಗೋದಿಲ್ಲ ಅಂತ ನಮ್ಮ ಯಜಮಾನರು ಹೇಳ್ತಾರೆ, ಹೌದಾ ಅಂದರು. ಅವನಿಗೆ ಆಟಿಸಮ್ ಅಂತ ಕಾಯಿಲೆ ಇರುವುದು, ಅವನು ತನ್ನ ಕಾರ್ಯಗಳನ್ನು ತಾನೇ ನಿಭಾಯಿಸಲು ಅಸಮರ್ಥ. ಪಾಪ ಲಕ್ಷ್ಮಿ ಅವರು ಎಷ್ಟು ದೇವರ ಮೊರೆ ಹೋಗಿದ್ದಾರೆ. ಸರಿಯಾದ ಚಿಕಿತ್ಸೆಯಿಂದ ಅವರ ಮಗ ತನ್ನ ಸಾಮರ್ಥ್ಯ ಮತ್ತು ಕೌಶಲ್ಯಗಳನ್ನು ಬಳಸಿಕೊಳ್ಳುವ ಅವಕಾಶವಿದೆ ಎಂದು ಡಾಕ್ಟರ್ ಹೇಳಿದ್ದಾರಂತೆ. ಭಾಗೀರಥಿ ಅವರು ಮಾತು ಮುಂದುವರೆಸಿ, ನೋಡಿ, ಅವನಿಗೆ ನರಮಂಡಲದ ಬೆಳವಣಿಗೆಯಲ್ಲಿನ ನ್ಯೂನತೆ, ನಡವಳಿಕೆ ಹಾಗೂ ಸಂವಹನ ಕೊರತೆ ಇದೆ. ಅದನ್ನೇ ಆಟಿಸಮ್ ಎಂದು ಗುರುತಿಸಲಾಗಿದೆ. ಇದು ಸಾವಿರದಲ್ಲಿ ಒಂದೋ ಎರಡೋ ಮಕ್ಕಳಲ್ಲಿ ಈ ರೀತಿ ಸಮಸ್ಯೆ ಕಾಣ್ತದಂತೆ. ಹೆಣ್ಣು ಮಕ್ಕಳಿಗಿಂತ ಗಂಡು ಮಕ್ಕಳಲ್ಲಿ ಈ ಸಮಸ್ಯೆ ಹೆಚ್ಚಾಗಿ ಕಂಡುಬರುತ್ತದೆ ಎಂದು ಡಾಕ್ಟರ್ ಹೇಳಿದ್ದಾರಂತೆ ಅಂದರು. ನೋಡಿ, ಇಂತಹ ಮಕ್ಕಳಿಗೆ ವಿಶೇಷ ಪ್ರೀತಿ, ವಾತ್ಸಲ್ಯ ಮತ್ತು ಕಾಳಜಿ ಬೇಕು. ಅಕ್ಕರೆಯಿಂದ ಪಾಲನೆ ಮಾಡಬೇಕು. ಇದೇ ಸಮಯೋಚಿತ ಚಿಕಿತ್ಸೆ ಎಂದರು ಭಾಗೀರಥಿ. ಅಯ್ಯೋ ಪಾಪ, ಅವನಿಗೆ ಹುಷಾರಾದರೆ ಸಾಕುರಿ ಎಂದು ಶಾಂತಮ್ಮ ಮನೆ ಒಳಗೆ ಹೊರಟರು. ಸ್ವಲ್ಪ ಸಮಯದ ನಂತರ ಬಾಗಿಲಲ್ಲಿ ಶಬ್ದವಾಯಿತು. ಬಾಗಿಲು ತೆಗೆದು ನೋಡಿ ಲಕ್ಷ್ಮಿ ಅವರು ಹೆದರಿ, ಯಾರು, ಏನ್ ಬೇಕಿತ್ತು ಎಂದರು.
ಗಾಬರಿಯಾಗಬೇಡಿ ತಾಯಿ, ನಾನು ಈ ಬಡಾವಣೆಯ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ರಾಜು. ಬನ್ನಿ ಒಳಗೆ, ಏನು ಸಮಾಚಾರ? ಏನಿಲ್ಲಮ್ಮ, ನಿಮ್ಮ ಯಜಮಾನರಿಲ್ವೇ? ಅವರು ನಮ್ಮ ಜೊತೆಯಲ್ಲಿಲ್ಲ, ಬೇರೆ ಊರಲ್ಲಿ ಕೆಲಸ ಮಾಡ್ತಾರೆ. ನಾನು ನನ್ನ ಮಗ ಇಬ್ಬರೇ ಇರೋದು. ಸರಿ, ನಿಮ್ಮ ಮಗನನ್ನು ವಿಚಾರಣೆ ಮಾಡಬೇಕು. ನಿನ್ನೆ ನಿಮ್ಮ ಎದುರು ಮನೆ ಕಟ್ಟಡದಲ್ಲಿ ಅದೇ ಕಾಮಗಾರಿ ನಡೀತಾ ಇದೆಯಲ್ಲ, ಅಲ್ಲಿ ಒಂದು ಹುಡುಗಿ ಮೇಲೆ ಸಾಯಂಕಾಲ ಅತ್ಯಾಚಾರ ನಡೆದಿದೆ. ಆ ಹುಡುಗಿಗೆ ಪ್ರಜ್ಞೆ ಇಲ್ಲದ ಸ್ಥಿತಿಯಲ್ಲಿ ಯಾರೋ ಆಸ್ಪತ್ರೆಗೆ ಸೇರಿಸಿದರು. ನಮ್ಮ ಕಾನ್ಸ್ಟೇಬಲ್ ರಾಮು ಬೆಳಿಗ್ಗೆ ಮಾಹಿತಿ ಸಂಗ್ರಹಿಸಲು ಇಲ್ಲಿಗೆ ಬಂದಾಗ ನಿಮ್ಮ ಮಗ ನಾನು ನೋಡಿದೆ, ನಾನು ನೋಡಿದೆ ಅಂಕಲ್ ಅಂತ ಅಸ್ಪಷ್ಟವಾಗಿ ಏನೋ ಹೇಳಲು ಪ್ರಯತ್ನಿಸಿ ನಂತರ ಏನೂ ಗೊತ್ತಿಲ್ಲ ಅಂತ ಓಡಿ ಹೋದನಂತೆ. ಅಕ್ಕಪಕ್ಕದವರನ್ನು ವಿಚಾರಿಸಿದಾಗ ನಿಮ್ಮ ಮಗನಿಗೆ ಬುದ್ಧಿಭ್ರಮಣೆ ಅನ್ನುವ ಹಾಗೆ ಹೇಳಿದರು. ಏನಮ್ಮ ವಿಷಯ ಎಂದಾಗ ಇನ್ಸ್ಪೆಕ್ಟರ್ ವಿಚಾರಿಸಿದಾಗ ಲಕ್ಷ್ಮಿ ಅಳಲು ಪ್ರಾರಂಭಿಸಿದರು. ಹೇಳಿ ಅಮ್ಮ, ನಿಮ್ಮ ಮಗನ ವಿಚಾರಣೆ ಮಾಡಬೇಕು. ಅವನ ಮಾನಸಿಕ ಆರೋಗ್ಯ ಪರಿಸ್ಥಿತಿ ಹೇಗಿದೆ? ಏನು ಹೇಳಲಿ ಸುರೇಶ್, ನನಗೆ ಒಬ್ಬನೇ ಮಗ. ಅವನಿಗೆ 5-6 ವರ್ಷವಾದಾಗ ನಮಗೆ ಅವನು ಎಲ್ಲರಂತಲ್ಲ ಎಂದು ತಿಳಿಯಿತು. ಡಾಕ್ಟರ್ ಅವನಿಗೆ ಆಟಿಸಮ್ ಇದೆ ಎಂದು ಹೇಳಿದರು. ಅವನಿಗೆ ಮಾತನಾಡಲು ತೊಂದರೆ ಇದೆ. ಅವನನ್ನು ಸ್ಪೆಷಲ್ ಸ್ಕೂಲಿಗೆ ಕಳುಹಿಸುತ್ತಿದ್ದೇನೆ. ಕೆಲವೊಮ್ಮೆ ತುಂಬ ಚೆನ್ನಾಗಿರುತ್ತಾನೆ. ಈಗ ಅವನಿಗೆ 20 ವರ್ಷಗಳು. ಅವನ ತಂದೆಯ ಸಹಾಯವಿಲ್ಲದೆ ನಾನೇ ಸಾಕುತ್ತಿದ್ದೇನೆ. ಇವತ್ತು ನೋಡಿ ಅವನಿಗೆ ಈ ಗ್ರಹಚಾರ. ನೀವು ವಿಚಾರಣೆಗೆ ಬಂದಿದ್ದೀರಿ. ಹೌದಮ್ಮ, ಧೈರ್ಯವಾಗಿರಿ. ಇಂತಹ ವಿಭಿನ್ನವಾಗಿರುವ ಮಕ್ಕಳನ್ನು ಅರ್ಥ ಮಾಡಿಕೊಳ್ಳುವುದು ಹಾಗೂ ಅವರಿಗೆ ಸಹಾಯ ಮಾಡುವುದು ಅವಶ್ಯಕ. ಇನ್ನು ಅಂಥ ಮಕ್ಕಳ ಪೋಷಕರಿಗೆ ಆತ್ಮಸ್ಥೈರ್ಯ ನೀಡುವ ಅಗತ್ಯ ಕೂಡ ಇದೆ ಎಂದು ಸಬ್ ಇನ್ಸ್ಪೆಕ್ಟರ್ ಹೇಳಿ, ನಾನು ಆಮೇಲೆ ಮತ್ತೊಮ್ಮೆ ಬರುತ್ತೇನೆ, ನಿಮಗೆ ಹೆಚ್ಚಿಗೆ ತೊಂದರೆ ಕೊಡೋದಿಲ್ಲ ಎಂದು ಹೊರಟರು. ಇತ್ತ ಆಸ್ಪತ್ರೆಗೆ ಇನ್ಸ್ಪೆಕ್ಟರ್ ರಮೇಶ್ ಬಂದು, ಡಾಕ್ಟರ್, ಆ ಸಂತ್ರಸ್ತೆ ಹುಡುಗಿ ಹೇಗಿದ್ದಾಳೆ? ಅವಳನ್ನು ವಿಚಾರಣೆ ಮಾಡಬಹುದೇ? ಅವಳ ಹೇಳಿಕೆ ಪಡೆದುಕೊಳ್ಬೇಕು. ನೋಡಿ, ಆ ಹುಡುಗಿಗೆ ಇನ್ನೂ ಅರೆಪ್ರಜ್ಞೆ, ತುಂಬ ಗಾಯಗಳಾಗಿವೆ, ನೋವು ಅನುಭವಿಸುತ್ತಿದ್ದಾಳೆ. ಸ್ತ್ರೀ ರೋಗ ತಜ್ಞರು ಬಂದು ತಪಾಸಣೆ ಮಾಡಿದ್ದಾರೆ. ರಕ್ತ ತಪಾಸಣೆಗೆ ಕೊಟ್ಟಿದೆ. ಪ್ರೊಸೀಜರ್ ಶುರುವಾಗುತ್ತದೆ. ಅವಳ ಅಂಗಾಂಗ ಪರೀಕ್ಷೆ ಮಾಡಿ ಎಷ್ಟು ತೊಂದರೆ ಆಗಿದೆ ಎಂದು ನೋಡುತ್ತಾರೆ. ಇವೆಲ್ಲವೂ ಇಂದು ಮುಗಿಯುತ್ತದೆ. ನೀವು ಅವಳ ಹೇಳಿಕೆ ನಾಳೆ ತೆಗೆದುಕೊಳ್ಳಬಹುದಲ್ಲವೇ ಎಂದರು. ಇನ್ಸ್ಪೆಕ್ಟರ್ ರಮೇಶ್ ಸೂರಜ್ ಸೇಠ್ ಮನೆಗೆ ಬಂದರು. ಅವರನ್ನು ಅರವಿಂದ ಒಳಗೆ ಬರಮಾಡಿದ. ನೀವು ಅರವಿಂದಲ್ಲವೇ, ಸೇಠ್ ಅವರ ಮಗ ಎಂದು ಕೇಳಿ, ನೋಡಿ, ಒಂದು ಅತ್ಯಾಚಾರ ಪ್ರಕರಣದಲ್ಲಿ ನಿಮ್ಮ ಮೇಲೆ ಕಂಪ್ಲೇಂಟ್ ಬಂದಿದೆ, you are under arrest ಎಂದರು. ಪೊಲೀಸರು ಮಗನನ್ನು ಠಾಣೆಗೆ ಕರೆದುಕೊಂಡು ಹೋಗಲು ಬಂದದ್ದನ್ನು ಸೂರಜ್ ಸೇಠ್ ನೋಡಿ, ಯಾಕ್ರಿ ಇನ್ಸ್ಪೆಕ್ಟರ್, ನನ್ನ ಮಗ ಏನು ಮಾಡಿದ? ನೋಡಿ ಸೇಠ್, ನಿನ್ನೆ ಕಮಲ ಅಂತ ಒಂದು ಹುಡುಗಿಯ ಅತ್ಯಾಚಾರವಾಗಿದೆ. ಅವಳ ತಂದೆ ಸ್ಕೂಲ್ ಟೀಚರ್ ರಂಗಣ್ಣನವರು ನಿಮ್ಮ ಮಗನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅವನೇ ಮಾಡಿದ್ದಾನೆ ಎಂದು.
ಅಲ್ಲ ರೀ, ನನ್ನ ಮಗನಿಗೂ ಆ ಹುಡುಗಿಗೂ ಏನು ಸಂಬಂಧ? ಏನೋ ತಪ್ಪಾಗಿದೆ. ನಾವೆಲ್ಲಿ, ಆ ಸ್ಕೂಲ್ ಟೀಚರ್ ಮಗಳಲ್ಲಿ? ನಮ್ಮ ಆಸ್ತಿಯ ಅಂತಸ್ತಿನ ಪರಿಜ್ಞಾನ ನಿಮಗಿದೆಯಾ? ನಿಮ್ಮ ಗೃಹ ಸಚಿವರಿಗೆ ಫೋನ್ ಮಾಡಲಾ? ನನ್ನ ಇನ್ಫ್ಲೂಯೆನ್ಸ್ ನಿಮಗೆ ಗೊತ್ತಿಲ್ವಾ ಎಂದು ರೇಗಾಡಿದರು. ಜೊತೆಗೆ ನನ್ನ ಮಗ MBA ಓದಿ ಈಗ ತಾನೇ ಹೊಸ ಇಂಡಸ್ಟ್ರಿ ಶುರು ಮಾಡಿದ್ದಾನೆ. ಗಾದೆ ಹೇಳ್ತಾರಲ್ಲ, ಕಹಾ ರಾಜ ಭೋಜ್ ಕಹಾ ಗಂಗು ತೇಲಿ ಎಂದು. ಕಂಪ್ಲೇಂಟ್ ಕೊಡೋಕ್ಕೂ ಮುಂಚೆ ಅವರು ಇದರ ಬಗ್ಗೆ ಯೋಚನೆ ಮಾಡಬೇಕಲ್ವೇ? ಆಗ ಇನ್ಸ್ಪೆಕ್ಟರ್, ನೋಡಿ ಸೇಠ್, ಇದು ಚಿಕ್ಕ ಪುಟ್ಟ ಕೇಸಲ್ಲ, ಅತ್ಯಾಚಾರ ಪ್ರಕರಣದ ತನಿಖೆ. ನಮ್ಮ ಮಾನ್ಯ ಗೃಹ ಸಚಿವರಿಗೆ ತಿಳಿಸೇ ನಿಮ್ಮ ಮನೆಗೆ ಬಂದಿದ್ದೇವೆ. ನಿಮ್ಮ ಬಗ್ಗೆ ನಮಗೂ ಗೌರವ ಇದೆ. ಹುಡುಗಿಯ ಮನೆಯವರು ನಿಮ್ಮ ಮಗ ಅವಳನ್ನು ಪ್ರೀತಿಸಲು ಮದುವೆಯಾಗಲು ಬಲವಂತ ಮಾಡ್ತಿದ್ದ, ಯಾವಾಗಲೂ ಅವಳನ್ನು ಹಿಂಬಾಲಿಸ್ತಿದ್ದ, ಅವಳ ಆಫೀಸ್ ಹತ್ರ ಹೋಗ್ತಿದ್ದ, ಅವನು ಮಾಡಿರೋದು ಎಂದು ಹೇಳ್ತಿದ್ದಾರೆ. ಠಾಣೆಯಲ್ಲಿ ವಿಚಾರಣೆ ಮಾಡಬೇಕು, ದಯವಿಟ್ಟು ಸಹಕರಿಸಿ. ಸೇಠ್ ಸುಸ್ತಾಗಿ ಕುಳಿತು, ಅರವಿಂದ್ ನೋಡು, ಇವರು ನೀನು ಯಾರೋ ಕಮಲ ಅನ್ನೋ ಹುಡುಗಿಯನ್ನ ಪ್ರೀತಿಸುವಂತ ಬಲವಂತ ಮಾಡ್ತಿದ್ದೆ ಮತ್ತು ನಿನ್ನೆ ಅವಳ ಮೇಲೆ ನಡೆದ ಅತ್ಯಾಚಾರ ಪ್ರಕರಣದಲ್ಲಿ ನಿನ್ನ ಕೈವಾಡವಿದೆ ಎಂದು ಅವಳ ತಂದೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಎಂದು ಹೇಳುತ್ತಾರೆ. ನಿನ್ನನ್ನು ಠಾಣೆಗೆ ಕರೆದೊಯ್ಯಲು ಬಂದಿದ್ದಾರೆ. ನಿಜ ಏನು ಅಂತ ಅವರಿಗೆ ಹೇಳು ಬೇಟಾ ಎಂದರು. ಭಯಪಡಬೇಡ, ನಾನು ಈಗಲೇ ನಮ್ಮ ಲಾಯರಿಗೆ ಬರ ಹೇಳುತ್ತೇನೆ ಎಂದು ಮಗನ ತಲೆ ಸವರಿದರು. ಪೊಲೀಸ್ ಅರವಿಂದನನ್ನು ಠಾಣೆಗೆ ಕರೆದುಕೊಂಡು ಹೋದರು. ಮಧ್ಯಾಹ್ನ ಸಬ್ ಇನ್ಸ್ಪೆಕ್ಟರ್ ರಾಜು ಮತ್ತೆ ಸ್ಥಳ ಪರಿಶೀಲನೆ ನಡೆಸಿ ಸುರೇಶ್ ಮನೆಗೆ ಬಂದರು. ನೋಡಿಯಮ್ಮ, ನಾವು ಆಗಲೇ ಒಬ್ಬ ಶ್ರೀಮಂತನ ಮಗನನ್ನು ಅರೆಸ್ಟ್ ಮಾಡಿದ್ದೇವೆ. ನಿಮ್ಮ ಮಗನ ಹೇಳಿಕೆ ತೆಗೆದುಕೊಂಡು ಹೋಗಲು ಬಂದಿದ್ದೇವೆ. ಇಂತಹ ಮಕ್ಕಳನ್ನು ನಾವು ಕೋರ್ಟ್ ಅಥವಾ ಪೊಲೀಸ್ ಠಾಣೆಗೆ ಕರೆದೊಯ್ದು ವಿಚಾರಣೆ ಮಾಡುವುದು ಅಮಾನವೀಯ. ಆದ್ದರಿಂದ ನಾನು ಇಲ್ಲೇ ಅವನ ಹೇಳಿಕೆಯನ್ನು ವಿಡಿಯೋ ಮಾಡುತ್ತೇನೆ ಎಂದರು. ಬಾ ಮಗು ಸುರೇಶ ಎಂದಾಗ, ಕಮಾನ್ ಇನ್ಸ್ಪೆಕ್ಟರ್, ನಾನು ಮಗುವಲ್ಲ, ಹುಡುಗ, ಅಡ್ರೆಸ್ ಮೀ ಪ್ರಾಪರ್ಲಿ ಎಂದನು ಸುರೇಶ. ಇನ್ಸ್ಪೆಕ್ಟರ್ ತಬ್ಬಿಬ್ಬಾಗಿ ಅವರ ತಾಯಿಯ ಮುಖ ನೋಡಿದರು. ತಾಯಿ ನಗುತ್ತಾ, ಅವನನ್ನು ನಾರ್ಮಲ್ ಆಗಿ ವಿಚಾರಿಸಿ, ಕೆಲವೊಮ್ಮೆ ಹೇಗೆ ಬಿಹೇವ್ ಮಾಡುತ್ತಾನೆ ಎಂದು ಹೇಳುವುದು ಕಷ್ಟ ಎಂದರು. ಇವನು ಬೇರೆಯವರ ಭಾವನೆಗಳನ್ನು ಕೆಲವೊಮ್ಮೆ ಅರ್ಥ ಮಾಡಿಕೊಳ್ಳುವುದಿಲ್ಲ. ಕಣ್ಣಿಗೆ ಕಣ್ಣಿಟ್ಟು ನೋಡಲು ಹಿಂಜರಿಯುತ್ತಾನೆ. ಮಾತನಾಡಲು ತೊಂದರೆ, ಶಬ್ದಗಳನ್ನು ಮತ್ತೆ ಹೇಳಲು, ಯಾವುದಾದರೂ ಸಾಲುಗಳನ್ನು ನೆನಪಿಟ್ಟು ಹೇಳಲು ತೊಂದರೆ ಪಡುತ್ತಾನೆ. ಭಾವನೆಗಳನ್ನು ವ್ಯಕ್ತಪಡಿಸುವುದಿಲ್ಲ. ಗದರುವುದು ಮಾಡಬೇಡಿ ಎಂದು ಅವರ ಅಮ್ಮ ಹೇಳಿದರು. ಇಂಥವನು ಅತ್ಯಾಚಾರ ನೋಡಿದ ಎನ್ನುವುದು ಹಾಸ್ಯಾಸ್ಪದವಾಗುತ್ತದೆ ಅಲ್ಲವೇ? ಸುರೇಶ್, ನೀನು ನಿನ್ನೆ ನಮ್ಮ ಕಾನ್ಸ್ಟೇಬಲ್ಗೆ ಎದುರು ಮನೆ ಕಟ್ಟಡದಲ್ಲಿ ಏನೋ ನಡೆಯಿತು ನೋಡಿದೆ ಅಂದೆಯಲ್ಲ, ಏನು ಎಂದು ಕೇಳಿದರು. ಓ ಅದಾ, ನಾನು ನಿನ್ನೆ ನಮ್ಮ ಮನೆ ಬಾಲ್ಕನಿಯಲ್ಲಿ ಕೂತಿದ್ದೆ. ಆಗ ಒಂದು ಆಂಟಿ ಅಲ್ಲ ಹುಡುಗಿ ಸ್ಕೂಟರ್ ಮೇಲೆ ಬಂದು ನಿಲ್ಲಿಸಿದರು. ಡರ್ ಡರ್ ಅಂತ ಇತ್ತು, ಆದರೆ ಮುಂದೆ ಹೋಗಲಿಲ್ಲ. ಓ ಹೌದಾ, ಆಮೇಲೆ? ಆ ಕಟ್ಟಡದಲ್ಲಿ ಸಿದ್ಧ ರಂಗ ಅಂತ ಬ್ಯಾಡ್ ಪೀಪಲ್ ಇದ್ದಾರೆ. ಬ್ಯಾಡ್ ಏಕೆ ಅವರು? ಅವರು ನನ್ನನ್ನು ಯಾವಾಗಲೂ ಲೇ ಲೂಸು ಅಂತಾರೆ, ಅದಕ್ಕೆ.
ಸರಿ, ಮುಂದೆ ಹೇಳು. ಸಾರಿ ಹೇಳಲಿ. ಅವರಿಬ್ಬರೂ ಆಚೆ ಬಂದು ಸ್ಕೂಟರ್ ರಿಪೇರಿ ಮಾಡಲು ಶುರು ಮಾಡಿದರು. ಆಮೇಲೆ ಆ ಹುಡುಗಿಯನ್ನು ಎಳೆದುಕೊಂಡು ಒಳಗೆ ಹೋದರು. ಅವಳು ಬೇಡ ಬೇಡ ಅನ್ನುತ್ತಿದ್ದಳು. ಆಮೇಲೆ ನನಗೆ ಗೊತ್ತಿಲ್ಲ, ಅಲ್ಲಿ ಏನೂ ಕಾಣಿಸ್ಲಿಲ್ಲ. ನಾನು ಕಂಪ್ಯೂಟರ್ ಗೇಮ್ಸ್ ಆಡಬೇಕು, ಹೋಗ್ಲಾ ಎಂದನು. ಸುರೇಶ್ ಒಳಗೆ ಹೋದಾಗ ಇನ್ಸ್ಪೆಕ್ಟರ್, ನಿಮ್ಮ ಮಗ ಕೊಂಚ ದೂರದಿಂದ ನೋಡಿದ ದೃಶ್ಯ ಚೆನ್ನಾಗಿ ಹೇಳಿದ ಅಂದರು. ಸ್ವಲ್ಪ ತಾಳ್ಮೆಯಿಂದ ಕಾಯೋಣ, ಮತ್ತೆ ಬಂದು ಏನಾದರೂ ಹೇಳಬಹುದು ಎಂದರು. ಅವನ ತಾಯಿ ಕಾಫಿ ತರುತ್ತೇನೆ, ಕುಳಿತಿರಿ ಎಂದರು. ಅರ್ಧ ಗಂಟೆಯ ನಂತರ ಸುರೇಶ ರೂಮಿನಿಂದ ಬಂದು, ಯಾರು ನೀವು ಎಂದನು. ನಾನು ಇನ್ಸ್ಪೆಕ್ಟರ್, ನೀನು ಕತೆ ಆವಾಗಲೇ ಹೇಳ್ತಿದ್ದೆಯಲ್ಲ. ರೀ, ಅದು ಕತೆ ಅಲ್ಲ ರೀ, ನಾನು ನೋಡಿದ್ದು. ನೀವು ಕಳ್ಳ ಪೊಲೀಸ್ ಅಲ್ವಾ? ಅಲ್ಲಪ್ಪ, ನಾನು ಬರೀ ಪೊಲೀಸ್ ಅಷ್ಟೇ ಅಂದು ನಕ್ಕರು. ಸರಿ, ನೀವು ಪೊಲೀಸ್ ಆದರೆ ನಮ್ಮ ಅಪ್ಪನನ್ನು ಹುಡುಕಿ ಕರೆದುಕೊಂಡು ಬನ್ನಿ, ಅಮ್ಮ ಒಬ್ಬಳೇ, ಎಷ್ಟು ಕಷ್ಟ ನಮಗೆ. ಅವನ ತಾಯಿ ಮಗನ ಮಾತಿಗೆ ಕಣ್ಣೀರು ಸುರಿಸಿದರು. ಸರಿ ರೀ ಇನ್ಸ್ಪೆಕ್ಟರ್, ನಿಮ್ಮ ಹತ್ತಿರ ಆಡಿ ಕಾರ್ ಇದೆಯಾ? ಇಲ್ಲ, ಏಕೆ ಸುರೇಶ್ ಅಂದರು. ನಿನ್ನೆ ಸ್ವಲ್ಪ ಸಮಯದ ನಂತರ ಒಬ್ಬ ಸ್ಮಾರ್ಟ್ ಹುಡುಗ ಆಡಿ ಕಾರಿನಲ್ಲಿ ಬಂದು ಆ ಹುಡುಗಿಯನ್ನು ಕಾರ್ನಲ್ಲಿ ಕರೆದುಕೊಂಡು ಹೋದ. ಓ ಗ್ರೇಟ್ ಸುರೇಶ್, ನೀನು ಹೇಳಿದ ಮಾತುಗಳಿಂದ ಆ ಶ್ರೀಮಂತನ ಮಗನ ಮೇಲೆ ವಿನಾಕಾರಣ ಬಂದ ದೋಷ ನಿವಾರಣೆ ಆಯಿತು ಎಂದು ಅವರ ತಾಯಿಗೆ ವಂದನೆ ಹೇಳಿ ಇನ್ಸ್ಪೆಕ್ಟರ್ ಹೊರಟರು. ಸಾರಿ ಅರವಿಂದ್, ನೀವು ಕೊಟ್ಟ ಹೇಳಿಕೆ ನಿಜ. ನೀನು ಆ ಕಟ್ಟಡದ ಹತ್ತಿರ ಬಂದಾಗ ಹುಡುಗಿ ಅಳುವುದು ಕೇಳಿ ಒಳಗೆ ಹೋಗಿ ನೋಡಲು ಕಮಲ ದುಸ್ಥಿತಿಯಲ್ಲಿದ್ದಳು. ತಕ್ಷಣ ನಿನ್ನ ಬ್ಲೇಜರ್ ಹೊದಿಸಿ ಆಸ್ಪತ್ರೆಗೆ ದಾಖಲಿಸಿದೆ ಎಂದು ನಿಮ್ಮ ಹೇಳಿಕೆ ಸತ್ಯವೆಂದು ನಮಗೆ ಮನವರಿಕೆಯಾಗಿದೆ. ಆದರೆ ನೀವು ಒಂದು ಪೊಲೀಸ್ ಕಂಪ್ಲೇಂಟ್ ಕೊಡಬೇಕಾಗಿತ್ತಲ್ವೇ? ನಾವು ಈಗ ತಾನೇ ಆ ಹುಡುಗಿಯ ಹೇಳಿಕೆ ಸಹ ತೆಗೆದುಕೊಂಡು ಆ ಕಟ್ಟಡ ಕಟ್ಟುವ ಇಬ್ಬರು ಕೂಲಿ ಕಾರ್ಮಿಕರನ್ನು ವಶಕ್ಕೆ ತೆಗೆದುಕೊಂಡು ಬಂದಿದ್ದೇವೆ. ಎಲ್ಲವುದಕ್ಕೂ ಪ್ರಮುಖ ಸಾಕ್ಷಿಯಾಗಿ ನಿಂತು ನಿಮ್ಮನ್ನು ಉಳಿಸಿದ್ದು ಆಟಿಸಂ ಕಾಯಿಲೆಯಿಂದ ಬಳಲುತ್ತಿರುವ ಆ ಹುಡುಗ ಸುರೇಶನ ಪ್ರತ್ಯಕ್ಷ ಸಾಕ್ಷಿ. ಕಮಲರ ತಂದೆ ತಮ್ಮ ತಪ್ಪಿನ ಅರಿವಾಗಿ ಕಂಪ್ಲೇಂಟ್ ವಾಪಸ್ ತೆಗೆದುಕೊಂಡು ಸೇಠ್ನ ಕ್ಷಮಾಪಣೆ ಕೇಳಿದರು. ಒಂದು ವಾರದ ನಂತರ ಅರವಿಂದನ ಮೇಲಿನ ಕೇಸ್ ಕ್ಲೋಸ್ ಆಯಿತು. ಕಮಲ ಆಸ್ಪತ್ರೆಯಿಂದ ಮನೆಗೆ ಬಂದಳು. ನಡೆದ ಘಟನೆಯಿಂದ ಕಮಲ ಖಿನ್ನತೆಗೆ ಜಾರಿದ್ದಳು. ನಂತರ ಒಂದು ದಿನ ಅರವಿಂದ್, ಅಪ್ಪ, ಆ ಹುಡುಗಿ ನನಗೆ ಚೆನ್ನಾಗಿ ಗೊತ್ತು. ಅವಳು ತುಂಬ ಸುಂದರಿ, ಇಂಜಿನಿಯರಿಂಗ್ ಓದಿದ್ದಾಳೆ, ಒಂದು ಕೆಲಸದಲ್ಲಿದ್ದಾಳೆ. ಅವಳು ಬಡವರ ಮನೆ ಹುಡುಗಿ. ನಾನೇ ಅವಳನ್ನು ಮೆಚ್ಚಿ ಪ್ರಪೋಸ್ ಮಾಡಿದ್ದೆ. ಆದರೆ ಅವಳು ನಮ್ಮ ನಿಮ್ಮ ಅಂತಸ್ತಿನ ನಡುವೆ ಅಂತರ ಇದೆ ಎಂದು ನಿರಾಕರಿಸಿದ್ದಳು. ಆದರೆ ಈಗ ಅವಳ ನೆರವಿಗೆ ನಿಲ್ಲುವುದು ನನ್ನ ಕರ್ತವ್ಯ. ನೀವು ಮತ್ತು ಅವರ ಮನೆಯವರು ಒಪ್ಪಿಗೆ ನೀಡಿದರೆ ನಾನು ಅವಳನ್ನು ಮದುವೆ ಆಗುತ್ತೇನೆ ಎಂದನು. ಸೇಠ್ ಮಗನ ಆಸೆಗೆ ಭಂಗ ತರದೆ ಮದುವೆಗೆ ಸಮ್ಮತಿಸಿದರು.
ಕಮಲಳ ತಂದೆ ತಾಯಿಗೆ ಆ ವಿಷಯ ತಿಳಿದು ಸೇಠ್ ಮನೆಗೆ ಧಾವಿಸಿ ಬಂದು ಮತ್ತೆ ಕ್ಷಮಾಪಣೆ ಕೇಳಿ ಅರವಿಂದನ ವಿಶಾಲ ಮನಸ್ಸಿಗೆ ಕೃತಜ್ಞತೆ ಸಲ್ಲಿಸಿದರು. ಇಬ್ಬರ ಮದುವೆ ವಿಜೃಂಭಣೆಯಿಂದ ನೆರವೇರಿತು. ಆ ಮದುವೆಯಲ್ಲಿ ಮುಖ್ಯ ಅತಿಥಿ ನಮ್ಮ ಆಟಿಸಂ ಸುರೇಶ. ಮದುವೆಯ ನಂತರ ಕಮಲ ಅರವಿಂದ್ ಸುರೇಶನ ಮನೆಗೆ ಬಂದು ಅವರ ತಾಯಿಗೆ, ಅಮ್ಮ, ನೀವು ಇನ್ನು ಮುಂದೆ ಯೋಚನೆ ಮಾಡಬೇಡಿ, ಸುರೇಶ್ನನ್ನು ನಾವು ನಮ್ಮ ತಮ್ಮನ ತರಹ ನೋಡಿಕೊಂಡು ಅವನಿಗೆ ಒಳ್ಳೆಯ ವಿದ್ಯಾಭ್ಯಾಸ, ಔಷಧೋಪಚಾರ ಕೊಡಿಸಲು ಸಹಕರಿಸುತ್ತೇವೆ ಎಂದು ಆಶ್ವಾಸನೆ ನೀಡಿದರು. ಲಕ್ಷ್ಮೀ ಅವರು ನವದಂಪತಿಗಳಿಗೆ ಅರಿಶಿನ ಕುಂಕುಮ ಉಡುಗೊರೆ ಕೊಟ್ಟು ಆಶೀರ್ವದಿಸಿದರು. ನಮಸ್ಕಾರ. ಕತೆ ಕೇಳಿದ ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು.